ಶ್ರೀ ಗುರುಭ್ಯೋ ನಮಃ. ಹರಿ ಓಂ. 2024 ಫೆಬ್ರವರಿಯಲ್ಲಿ ಮೀನರಾಶಿಯವರಿಗೆ ಆಗುವ ಫಲಾಫಲಗಳ ಬಗ್ಗೆ ಇವತ್ತು ವಿಚಾರವನ್ನು ಮಾಡೋಣ. ಮೀನರಾಶಿಯವರಿಗೆ ಉದ್ಯೋಗಗಳು ಸಿಗುವಂತಹ ಚಾನ್ಸಸ್ ಭಾಳ ಚೆನ್ನಾಗಿದೆ. ಒಳ್ಳೆ ಉದ್ಯೋಗ ನೌಕರಿಗಳು ಬೇಕು ಅಂದರೆ ಈ ತಿಂಗಳಲ್ಲಿ ಪ್ರಯತ್ನ ಮಾಡಿ, ಬಹಳ ಅನುಕೂಲವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ವಿಶೇಷವಾದ ಉನ್ನತವಾದ ಗೌರವಗಳು, ಸ್ಥಾನಗಳು ಸಿಗ್ತದೆ ನಿಮಗೆ. ಸಣ್ಣ ಪುಟ್ಟ ಅಧಿಕಾರ, ದೊಡ್ಡ ದೊಡ್ಡ ಅಧಿಕಾರಗಳು ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಪ್ರಯತ್ನ ಮಾಡಿ, ಅನುಕೂಲ ಆಗ್ತದೆ. ನಿಮ್ಮ ಆಸೆಗಳು ನೆರವೇರುವುದು ವಿಶೇಷವಾಗಿ ನೀವೇನು ಅಂದ್ಕೊಂಡು ಮಾಡ್ತೀರೋ, ಏನು ಅಂದ್ಕೊಂಡು ಓದಿದ್ದೀರೋ ಆ ಓದಿಗೆ ತಕ್ಕನಂಗೆ ಕೆಲಸಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ನಿಮ್ಮ ಆಸೆಗಳೆಲ್ಲ ಪೂರ್ಣವಾಗುವಂತಹ ತಿಂಗಳಾಗಿದೆ. ನಿಮ್ಮ ಮಿತ್ರರೇ ಸ್ವಲ್ಪ ಶತ್ರುಗಳಾಗ್ಬಿಡ್ತಾರೆ, ಭಾಳ ಎಚ್ಚರವಾಗಿರಿ. ಯಾರು ನೋಡಿಕೊಂಡು ಕೆಲಸ ಕಾರ್ಯ ಮಾಡಿರಿ. ಹಣದ ಖರ್ಚು ಸ್ವಲ್ಪ ಹೆಚ್ಚು ಖರ್ಚು, ದುಡ್ಡು ಬಂದಾಗ ದುಡ್ಡು ಕಾಸು ಬಂದು ನಿಲ್ಲದ, ಸ್ವಲ್ಪ ಅದಕ್ಕಾಗಿ ಸ್ವಲ್ಪ ಕಡಿವಾಣ ಹಾಕೊಳ್ಳಿ, ಅನುಕೂಲ ಆಗ್ತದೆ. ಮತ್ತು ವಿಶೇಷವಾದ ಅಧಿಕಾರಗಳಲ್ಲಿ, ನೌಕರಿಗಳಲ್ಲಿ ಜವಾಬ್ದಾರಿಗಳು ಹೆಚ್ಚು ಬರ್ತದೆ. ಆ ಜವಾಬ್ದಾರಿ ನಿಭಾಯಿಸುವಂಥ ಶಕ್ತಿ ಭಗವಂತ ನಿಮಗೆ ಕೊಡ್ತಾನೆ, ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳಿ. ನಿಮ್ಮ ಅಣ್ಣಂದಿರಿಗೆ, ಅಂದರೆ ಮೀನರಾಶಿಯವರ ಅಣ್ಣಂದಿರಿಗೆ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಇರ್ತದೆ, ನೋಡ್ಕೊಂಡು ಸಹಾಯ ಮಾಡಿ ಅವರಿಗೆ ಸ್ವಲ್ಪ. ಮಕ್ಕಳ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತೀರಿ, ಅದು ಅನುಕೂಲ ಆಗ್ತದೆ, ಏನೂ ತೊಂದರೆ ಬರಲ್ಲ. ಮಕ್ಕಳ ಅನುಕೂಲವೂ ಚೆನ್ನಾಗಿ ಸಿಗುತ್ತೆ. ಮತ್ತು ಜೀವನವನ್ನು ಧಾರ್ಮಿಕವಾಗಿ ನಡೆಸಬೇಕು ಅಂತ ನೀವು ಪ್ರಯತ್ನ ಪಡ್ತೀರಿ, ಆ ಧಾರ್ಮಿಕತೆಯಿಂದ ಜೀವನ ಸುಗಮವಾಗಿ ನಡೆಯುತ್ತದೆ. ಆಸ್ತಿ ಸಂಪಾದನೆ, ವಾಹನ ಕೊಂಡುಕೊಳ್ಳುವಂಥದ್ದೆಲ್ಲ ಭಾಳ ಯೋಗ ಚೆನ್ನಾಗಿದೆ, ಮಾಡ್ಬೋದು. ಉದ್ಯೋಗದಲ್ಲಿ ಬಡ್ತಿಗಳು ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ, ಸ್ವಲ್ಪ ಪ್ರಯತ್ನ ಮಾಡಿ, ಅದು ಅನುಕೂಲ ಆಗ್ತದೆ. ಕೆಲಸ ಕಾರ್ಯಗಳು ಯೋಚನೆ ಮಾಡಿ, ಆ ಥರ ಬಿಡೋಕೆ ಹೋಗಬೇಡಿ. ಯಾವ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಹೊತ್ತಲ್ಲಿ ಯೋಚನೆ ಮಾಡಿ ಮುಂದುವರಿರಿ. ಮತ್ತು ಒಂದೇ ತರಹದ ವಿಕಲ್ಪಗಳಾಗ್ತದೆ. ವಿಚಾರಣೆ ಮಾಡೋಕ್ಕಾಗಲ್ಲ ಕೆಲವು ವಿಚಾರದಲ್ಲಿ, ಅದು ಒಂದು ವಿಕಲ್ಪಗಳಂತ ಹೆಸರಕ್ಕೆ. ಆರೋಗ್ಯದಲ್ಲಿ ಎಚ್ಚರ, ಆರೋಗ್ಯ ವಿಶೇಷ ಗಮನ ಕೊಡಬೇಕು. ಹಳೆಯ ರೋಗಗಳೇನಾದ್ರು ಇದ್ದರೆ ಉಲ್ಬಣವಾಗುವಂಥ ಚಾನ್ಸಸ್ ಜಾಸ್ತಿ ಇದೆ, ಹಾಗಾಗಿ ಬೇಗ ಅದನ್ನು ವಾಸಿ ಮಾಡ್ಕೊಳ್ಳೋದು ಭಾಳ ಉತ್ತಮ ಫಲ. ಸಾಲ ವಿಚಾರಕ್ಕೆ ಯಾವುದೇ ಕಾರಣಕ್ಕೂ ಜಾಮೀನು ಗೀಮೀನು ಕೊಡೋಕ್ಕೆಲ್ಲ ಹೋಗಬೇಡಿ, ಅತಿ ಸಾಲ ತೊಗೊಳಕ್ಕೆ ಹೋಗಬೇಡಿ. ಅತಿ ಸಾಲ ತೊಗೊಂಡು ತೀರ್ಸೋಕ್ಕಾಗೋದಿಲ್ಲ ನಿಮಗೆಲ್ಲರಿಗೂ, ಅದಕ್ಕೆ ಭಾಳ ಹುಷಾರಾಗಿ ಸಾಲವನ್ನು ಮಾಡಬೇಕು. ಮತ್ತು ಈ ತಿಂಗಳ ಒಳ್ಳೆ ಮಾಂಗಲ್ಯ ಭಾಗ್ಯ ಚೆನ್ನಾಗಿದೆ, ಸಲ ಒಳ್ಳೆ ಅನುಕೂಲವಾಗ್ತದೆ. ಮದುವೆ ವಿಚಾರ ಸಂಬಂಧಪಟ್ಟ ಏನಾದ್ರು ಪ್ರಯತ್ನ ಪಟ್ಟರೆ ಅನುಕೂಲವಾಗುವ ಚಾನ್ಸ್ ಇದೆ. ವ್ಯಾಪಾರಿಗಳು ಮಾಡುವಂಥವ್ರಿಗೆ ಒಳ್ಳೆ ಅಭಿವೃದ್ಧಿ, ಯಾರು ಬಿಸ್ನೆಸ್ ಮಾಡ್ತಾಯಿದ್ದೀರಿ ಅವ್ರಿಗೆಲ್ಲರಿಗೂ ಒಳ್ಳೆ ಧನಲಾಭವಾಗುವ ಚಾನ್ಸ್ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಬಿಸ್ನೆಸ್ ಮಾಡುವಂಥವ್ರು, ವ್ಯಾಪಾರ ಮಾಡುವಂಥವರೆಲ್ಲರಿಗೂ ಸ್ತ್ರೀ ಮೂಲಕ ಧನ ಅಭಿವೃದ್ಧಿ ಆಗುವಂತಹದ್ದು, ಸ್ತ್ರೀಯರ ಮಾತು ಕೇಳಿ ನಡೆಯುವಂಥದ್ದಕ್ಕೆ ಅನುಕೂಲ ಆಗ್ತದೆ. ವ್ಯಾಪಾರ ವ್ಯವಹಾರದಲ್ಲಿ ಭಾಳ ಅನುಕೂಲ ಆಗ್ತದೆ. ಮತ್ತು ವಿಶೇಷವಾದ ಕೆಲಸ ಕಾರ್ಯಗಳನ್ನು ಮಾಡಿ ಎಲ್ಲರಿಂದ ಗೌರವವನ್ನು ಸಂಪಾದನೆ ಮಾಡ್ತೀರಿ.
ಮಾಡುವಂಥ ಕೆಲಸ ಕಾರ್ಯಗಳಿಗೆ ಒಳ್ಳೆ ಗೌರವವನ್ನು ಕೊಟ್ಟು ನೋಡ್ಕೊತಾರೆ ಜನ. ಮತ್ತು ಖರ್ಚಿನ ಬಗ್ಗೆ ಸ್ವಲ್ಪ ನಿಗಾ ಇರಲಿ, ಇಲ್ಲಾಂದರೆ ಹೆಚ್ಚು ಖರ್ಚು ಮಾಡಿದ್ರೆ ಉಳಿಯೋದು ಬಹಳ ಕಷ್ಟ ಆಗ್ತದೆ. ಹಾಗೂ ನಿಮ್ಮ ತಂದೆಯ ಆರೋಗ್ಯದಲ್ಲಿ ಭಾಳ ಹುಷಾರಾಗಿರಬೇಕು. ಸ್ವಲ್ಪ ಏರುಪೇರಾಗ್ತದೆ. ಯಾರೋ ಮೀನರಾಶಿಯವರ ತಂದೆಯವರಿಗೆ ಭಾಳ ಹುಷಾರಾಗಿರಬೇಕು ತಂದೆಯವರಿಗೆ, ಇಲ್ಲಾಂದರೆ ಆರೋಗ್ಯ ಭಾಳ ಏಟಾಗ್ಬಿಡ್ತದೆ. ನಿಮ್ಮ ಅಭಿವೃದ್ಧಿಗೆ ನೀವು ಈ ತಿಂಗಳ ಸ್ವಲ್ಪ ಈ ವಿಶೇಷವಾಗಿ ಕಲ್ಯಾಣ ಸಂಬಂಧಪಟ್ಟವರು ಪಾರ್ವತಿ ಕಲ್ಯಾಣ ಮಾಡುವಂತಹದ್ದು, ಶ್ರೀನಿವಾಸ ಕಲ್ಯಾಣ ಮಾಡುವಂತಹದ್ದು ಬಹಳ ಒಳ್ಳೆಯ ಫಲ. ಹಾಗೂ ವಿಶೇಷವಾಗಿ ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ನಮಸ್ಕಾರ ಮಾಡುವಂತಹದ್ದು ಒಳ್ಳೆಯ ಫಲ. ಎಲ್ಲ ಹಿರಿಯರ ಶಾಪಗಳೆಲ್ಲ ಪರಿಹಾರವಾಗ್ತದೆ, ಎಲ್ಲ ದೋಷಗಳು ಪರಿಹಾರವಾಗ್ತದೆ. ಹಾಗಾಗಿ ಅರಳಿ ಮರಕ್ಕೆ ಪ್ರತಿನಿತ್ಯ ನಮಸ್ಕಾರ ಮಾಡ್ಕೊಂಬನ್ರಿ, ಭಾಳ ಅನುಕೂಲವಾಗ್ತದೆ. ನಮಸ್ಕಾರಗಳು.